ಜುಲೈ ಹತ್ತಕ್ಕೆ ಶರಣೋತ್ಸವ. ಗಂಗಾವತಿ ತಾಲೂಕಿನ ಹರಳಿಹಳ್ಳಿ ಗ್ರಾಮದ ಶ್ರೀ ರಾಜರಾಜೇಶ್ವರಿ ಬೃಹನ್ಮಠದಲ್ಲಿ ಜುಲೈ ಹತ್ತರಂದು ಗುರುವಾರ ದಾಸೋಹ ಮೂರ್ತಿ ಪೂಜ್ಯ ಶ್ರೀ ಶರಣು ಬಸವಾರ್ಯ ತಾತನವರ ಹದಿನಾರನೇ ವರ್ಷದ ಶರಣೋತ್ಸವ ನಡೆಯಲಿದೆ. ಶರಣೋತ್ಸವ ಅಂಗವಾಗಿ ಬೃಹನ್ಮಠದಲ್ಲಿ ಕಳೆದ ಜುಲೈ ಇಪ್ಪತ್ತರಿಂದ ಕಲಿಯುಗದ ಕಾಮಧೇನು ಕಲಬುರಗಿ ಶ್ರೀ ಶರಣ ಬಸವೇಶ್ವರರ ಪುರಾಣ ಪ್ರವಚನ ನಡೆದಿದ್ದು, ಶರಣೋತ್ಸವದಲ್ಲಿ ಮಂಗಳಗೊಳ್ಳಲಿದೆ. ಸುಳೇಕಲ್ ಭುವನೇಶ್ವರಯ್ಯ ತಾತ, ಹರಳಿಹಳ್ಳಯ್ಯ ಗವಿಸಿದ್ದೇಶ್ವರ ತಾತನವರ ನೇತೃತ್ವದಲ್ಲಿ ಶರಣೋತ್ಸವ ಜರುಗಲಿದೆ. ಶರಣೋತ್ಸವ ದಿನದಂದು ತಾತನವರ ಗದ್ದುಗೆಗೆ ಮಹಾರುದ್ರಾಭಿಷೇಕ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಠದ ಭಕ್ತರಿಂದ ತುಲಾಭಾರ ನಡೆಯಲಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಾಮೂಹಿಕ ವಿವಾಹಗಳು ಹಾಗೂ ಪೂಜ್ಯರಿಂದ ಆಶೀರ್ವಚನ ನಡೆಯಲಿದೆ. ನಂತರ ಸಂಜೆ ನಾಲ್ಕು ಗಂಟೆಗೆ ಡೊಳ್ಳು ಬಾಜಾ ಭಜಂತ್ರಿಯೊಂದಿಗೆ ಶ್ರದ್ಧೆ ಭಕ್ತಿಯಿಂದ ಶರಣೋತ್ಸವ ಜರುಗುವುದು. ವೇದಿಕೆ ಕಾರ್ಯಕ್ರಮದಲ್ಲಿ ಜನಸೇವಕ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಸರ್ವ ಭಕ್ತಾದಿಗಳು ಪಾಲ್ಗೊಂಡು ತಾತನವರ ಕೃಪೆಗೆ ಪಾತ್ರರಾಗುವಂತೆ ಬೃಹನ್ಮಠ ಕೋರಿದೆ.